ಏನು ಮಾಡಲಿ ಮಂಗಳ, ತಾನೊಂದು ಬಗೆದರೆ ದೈವ ಒಂದು ಬಗೆಯುತ್ತೆ ಎಂಬಂತೆ ನಾನೇನೇನೋ ಕನಸು ಕಟ್ಟಿಕೊಂಡು, ಆಸೆ ಕಟ್ಟಿಕೊಂಡು ಕನಸು ಕಾಣುತ್ತಿರುವೆ. ಅದು ನನಸಾಗುತ್ತಿಲ್ಲ ಎಂಬಂತೆ ಕಾಣುತ್ತಿದೆ. ಏಕೋ ನನಗೆ ಭಯವಾಗುತ್ತಿದೆ ಮಂಗಳ, ಭಯವಾಗುತ್ತಿದೆ.
ಅದೆಂತ ಭಯ ಆವರಿಸಿಕೊಂಡಿದೆ ನಿಮ್ಮ ಬಾಳಿನಲ್ಲಿ ರೀ? ನಾನು ನಿಮ್ಮ ಅರ್ಧಾಂಗಿನಿ ಅಲ್ಲವೇ? ನಾನು ನಿಮ್ಮ ಅರ್ಧಾಂಗಿನಿ ಆದ ಮೇಲೆ ಅದನ್ನು ನನ್ನ ಮುಂದೆ ಹೇಳಿ, ಅದರಲ್ಲಿ ನಾನು ಪಾಲ್ಗೊಳ್ಳುತ್ತೇನೆ.
ಸಾಕಷ್ಟು ಹಣ ಖರ್ಚು ಮಾಡಿ ನನ್ನ ತಮ್ಮ ಶಶಿಧರನನ್ನು ಡಬಲ್ ಡಿಗ್ರಿ ಓದಿಸಿದೆ. ಅವನು ಇಂದು ನಮ್ಮ ಇದೇ ಶಹರದ ಪೊಲೀಸ್ ಠಾಣೆಗೆ ಇನ್ಸ್ಪೆಕ್ಟರ್ನಾಗಿ ಬರುತ್ತಿದ್ದಾನಂತೆ.
ಒಳ್ಳೇದೇ ಆಯ್ತಲ್ಲ ರೀ. ನನ್ನ ಮಗನೊಬ್ಬನು ನೌಕರಿ ಮಾಡ್ತಾನೆ ಅಂದ್ರೆ ತುಂಬಾನೇ ಒಳ್ಳೇದಾಯ್ತು. ಆದ್ರೆ ನೀವ್ ಯಾಕೆ ಚಿಂತೆ ಮಾಡ್ತಾ ಇದ್ದೀರ ಅನ್ನೋದು ನನಗೊಂದು ಅರ್ಥವಾಗ್ತಾ ಇಲ್ಲ.
ಒಬ್ಬ ತಮ್ಮನಿಗೆ ಖುಷಿ ಪಡಬೇಕು ನಿಜ, ಆದರೆ ಇನ್ನೊಬ್ಬ ತಮ್ಮನಿಗೆ ದುಃಖ ಪಡಬೇಕಾಗಿದೆ.
ನಿಮ್ಮ ಮಾತಿನರ್ಥ?
ಆ MLA ಗೌಡ್ರ ತಂಗಿನ ಆ ಬೀರ ಪ್ರೀತಿ ಮಾಡವಂತ. ಅವಳು ಅವ್ರ ಅಣ್ಣನ ಎದುರಾಗಿ ನಿಂತು ಇವನನ್ನೇ ಮದುವೆ ಆಗಿ ನಮ್ಮ ಮನೆಗೆ ಬರ್ತಾಳಂತ. ಈ ಊರು ಜನ ಗುಸು ಗುಸು ಮಾತಾಡಕತ್ತಾರ. ಅದಕ್ಕೆ ನನಗೆ ಭಯವಾಗುತ್ತಿದೆ ಮಂಗಳ, ಭಯವಾಗುತ್ತಿದೆ.
ಸ್ವಾಮಿ, ಇದೇನು ರೀ, ದೊಡ್ಡ ಜಮೀನದಾರರ ಮಗಳು, ಬಹಳ ಬಹಳ ಶಾಲಿ ಕಲಿತಾಕಿ ಕುರಿ ಕಾಯುವ ನನ್ನ ಮೈದುನನ್ನು ಇಷ್ಟಪಟ್ಟಿದ್ದಾಳೆ. ಅಯ್ಯೋ, ಇದು ತುಂಬಾ ಆಶ್ಚರ್ಯವಾಗಿದೆ. ಅದಿರ್ಲಿ, ಮುಂದೆ ಏನ್ರಿ ಮಾಡೋದು?
ಅಣ್ಣ, ಅತ್ತಿಗೆ, ನಿಮ್ಮನ್ನ ಕೇಳದೆ ಒಂದು ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ಅಮ್ಮ. ದಯವಿಟ್ಟು ನನ್ನ ಕ್ಷಮಿಸಿ, ನಮ್ಮಿಬ್ಬರಿಗೂ ಆಶೀರ್ವದಿಸಿ.
ಸಾಧ್ಯವಿಲ್ಲ, ಈ ಮಾತನ್ನು ನಾನು ಒಪ್ಪುವುದಿಲ್ಲ. ತಪ್ಪು ಮಾಡಿಬಿಟ್ಟು ಬೀರ, ಪೂರಾ ತಪ್ಪು ಮಾಡಿಬಿಟ್ಟಿ. ಈ ಭೂಮಿ ಆಕಾಶಕ್ಕೆ ಎಷ್ಟು ಅಂತರವಿದೆಯೋ ಅದಕ್ಕಿಂತ ದೂರನೇ ಅಂತರವಿದೆ ಈ ನಿಮ್ಮ ಸಂಬಂಧ. ಅವಳೆಲ್ಲಿ, ನಾವೆಲ್ಲಿ, ಇವಳೆಲ್ಲಿ, ನೀ ಎಲ್ಲಿ? ತೂ, ನಾಚಿಕೆಗೆಟ್ಟವನೇ. ಹೆಗಲನ್ನು ಹರಿದುಕೊಂಡು ಭೂಮಿಯ ಮುಗಿಲನ್ನು ಹರಿದುಕೊಂಡು ಹೆಗಲ ಮೇಲೆ ಹಾಕಿಕೊಂಡು ಬಿಟ್ಟಲ್ಲಪ್ಪ ಹುಚ್ಚ.
ಅಣ್ಣ, ನನ್ನ ಸಲುವಾಗಿ ಬಹಳ ತ್ರಾಸ ಮಾಡ್ಕೋಬೇಡ ಅಣ್ಣ, ಬಹಳ ತ್ರಾಸ ಮಾಡ್ಕೋಬೇಡ ಅಣ್ಣ. ನಾನು ಎಷ್ಟೇ ಇವಳಿಂದ ದೂರ ಹೋಗ್ಬೇಕಂದ್ರು ವಿಧಿ ನನ್ನ ಕೈ ಬಿಡ್ಲಿಲ್ಲ ಅಣ್ಣ, ವಿಧಿ ನನ್ನ ಕೈ ಬಿಡ್ಲಿಲ್ಲ. ಮೇಲಾಗಿ ಇವಳಿಗೆ ಎಷ್ಟು ತಿಳಿಸಿ ಹೇಳಿದ್ರು ನಾನು ಬಹಳ ಸಾಲಿ ಕಲ್ತಾವಲ್ಲ, ನೀ ಬಹಳ ಸಾಲಿ ಕಲ್ತ ಕದಿ, ನನ್ನ ನಿನ್ನ ಸಂಬಂಧ ಆಗಂಗಿಲ್ಲ ಅಂತ ಕೇಳಿದ್ರು ಕೂಡ ನೀವು ನನ್ನ ಕೈ ಬಿಟ್ರ ಕೆರಿನೋ ಬಾವಿನ ನೋಡ್ಕೊಂಡು ಸಾಯ್ತೀನಿ ಅಂತ ಅಳ್ತಾ ಇದ್ಲಣ್ಣ, ಅಳ್ತಾ ಇದ್ಲು. ಅದಕ್ಕೆ ಕರ್ಕೊಂಡ್ ಬಂದೆ ಅಣ್ಣ. ಏನ್ ಮಾಡ್ಲಿ ಹೇಳಣ್ಣ, ಏನ್ ಮಾಡ್ಲಿ?
ಹೌದು ದೇವ್ರಿ, ನಮ್ಮ ಅಣ್ಣ ಇಡೀ ನಾಡಿಗೆ ಅರಸನಿರ್ಬೋದು, ನನ್ನ ಕೊಲ್ಬೋದು, ಆದ್ರೆ ಇವರ ಮೇಲಿಟ್ಟಿರೋ ಪ್ರೀತಿ ಎಂದಿಗೂ ಅಮರ, ಅದನ್ನು ಕೊಲ್ಲೋದಕ್ಕೆ ಆಗುದಿಲ್ಲ. ಒಂದು ವೇಳೆ ನನ್ನನ್ನು ಕೊಲ್ಲುವುದಾದ್ರೆ ಇವರ ಪಾದದ ಮೇಲೆ ನನ್ನ ತಲೆ ಇಟ್ಟು ಪ್ರಾಣ ಬಿಡ್ತೀನಿ.
ಇಂಥ ಕೆಟ್ಟ ಹಠ ಮಾಡಬೇಡ ತಾಯಿ, ಇಂಥ ಕೆಟ್ಟ ಹಠ ಮಾಡಬೇಡ, ಇದು ಒಳ್ಳೆಯದಲ್ಲ. ನಿಮ್ಮಣ್ಣ ಈ ಊರಿಗೆ ಒಬ್ಬ ಕೆಟ್ಟ ಮನುಷ್ಯ. ನಾವೆಲ್ಲರೂ ಅವನು ಹೇಳಿದಂತೆ ಕೇಳುವ ಸೇವಕರು. ಈ ನಿನ್ನ ಹುಚ್ಚುತನ ಅವನು ಏನಾದರೂ ಗೊತ್ತಾದರೆ ನಮ್ಮ ವಂಶವನ್ನೇ ಸರ್ವನಾಶ ಮಾಡಿಬಿಡ್ತಾನಮ್ಮ, ಸರ್ವನಾಶ ಮಾಡಿ.
ನಮ್ಮ ಪ್ರೀತಿಯ ಮುಂದೆ ಅವನ ಶೂರತನ ಯಾವತ್ತಿಗೂ ನಡೆಯುವುದಿಲ್ಲ ದೇವ್ರೆ. ಮೇಲಾಗಿ ಅವನ ಬಗ್ಗೆ ನಿಮ್ಗಿನ್ನೂ ಗೊತ್ತಿಲ್ಲ. ನಿಮ್ಮ ಕಿರಿ ತಮ್ಮ ಶಶಿಧರ ಅವನೊಂದಿಗೆ ಮದುವೆ ಮಾಡೋದಕ್ಕೆ ನೋಡಿದ್ರು. ಅಷ್ಟೇ ಅಲ್ಲ, ಆ ನೀಚ ಮನೋಹರ ನನ್ನನ್ನ ಬಲಾತ್ಕಾರ ಮಾಡೋದಕ್ಕೆ ನೋಡಿದ್ರು. ಸಮಯಕ್ಕೆ ಸರಿಯಾಗಿ ಬಂದು ಇವರೇ ನನ್ನ ಮಾನ ಪ್ರಾಣ ಕಾಪಾಡಿದ್ರು. ದಯವಿಟ್ಟು ನಿಮ್ಮ ಕಾಲು ಹಿಡಿದು ಬೇಡ್ಕೊಳ್ತೀನಿ, ಇವರ ಕೈಯಿಂದ ನನ್ನ ಕೊರಳಿಗೆ ಅರಿಶಿನ ದಾರ ಕಟ್ಟಿಸಿ ನನಗೆ ಮಾಂಗಲ್ಯ ಕೊಡಿಸಿ ದಯವಿಟ್ಟು. ಇಲ್ಲ ಅಂತ ಮಾತ್ರ.
ಅಯ್ಯೋ ತಂದೆ ಮಾರುತೇಶ್ವರ, ಏನೆಂದ್ರು ಉತ್ತರ ಕೊಡಲಪ್ಪ ಇವರಿಗೆ, ನಾನೆಂದು ಉತ್ತರ ಕೊಡಲಿ? ಅಯ್ಯೋ ಮಂಗಳ, ನೀನಾದ್ರೂ ತಿಳಿಸಿ ಹೇಳಿ ಈ ಹುಚ್ಚು ಹುಡುಗರಿಗೆ. ಒಂದೇ ರಕ್ತ ಹಂಚಿಕೊಂಡು ಹುಟ್ಟಿ ಬಂದ ಅಣ್ಣ ತಮ್ಮಂದಿರಲ್ಲಿ ಈ ವಿಘ್ನದ ಮದುವೆಯೇ. ಅಯ್ಯೋ ಶಿವ ಶಿವ. ಮಂಗಳ, ನೀನಾದರೂ ತಿಳಿಸಿ ಹೇಳಿ ಈ ಹುಚ್ಚು ಹುಡುಗರಿಗೆ.
ಕೆಚ್ಚದೆ ನನ್ನ ಮೈದುನ ಈ ಕೆಲಸವನ್ನು ಮಾಡಿ ಹುಚ್ಚನಾಗಿ ಬಿಟ್ಟ. ನೋಡಮ್ಮ ಲಕ್ಷ್ಮಿ, ನಿನ್ಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ದಯವಿಟ್ಟು ದಯವಿಟ್ಟು ನಮ್ಮ ಮಾತನ್ನು ಅರ್ಥ ಮಾಡಿಕೊಳ್ಳಮ್ಮ, ಅರ್ಥ ಮಾಡಿಕೋ.
ಒಂದು ಹೆಣ್ಣಿನ ಕಷ್ಟ ಮತ್ತೊಂದು ಹೆಣ್ಣೆ ಅರ್ಥ ಮಾಡ್ಕೊಳ್ಬೇಕು. ಇವರ ಕೈಯಿಂದ ನೀವು ನನ್ನ ದೂರ ಮಾಡದೆ ನಮ್ಮ ಅಣ್ಣನ ಕೈಯಿಂದ ನನ್ನ ಪ್ರಾಣ ಹೋಗುವುದು. ನನ್ನ ಮಾನ ಪ್ರಾಣ ನಿಮ್ಮ ಕೈಲಿದೆ, ನೀವೇ ವಿಚಾರ ಮಾಡಿ ನೋಡಿ.
ಒಂದು ಹಣ್ಣು ಉಳ್ಸಾಕ್ ಹೋಗಿ ನಾನು ಇಡೀ ಮರವನ್ನೇ ಕಡಿಯಲು ಹತ್ತಿದ್ದೇನಮ್ಮ, ಇಡೀ ಮರವನ್ನು ಕಡಿಯಲು ಹತ್ತಿದ್ದೇನೆ. ನಾನೇನು ಮಾಡಲಿ ತಾಯಿ, ನಾನೇನು ಮಾಡಲಿ ತಾಯಿ? ಕಿರಿಯ ತಮ್ಮ ಬಯಸಿದ ಹುಡುಗಿಯನ್ನು ಈ ತಮ್ಮ ಮದುವೆಯಾಗಿ ಒಂದೇ ಮನೆಯಲ್ಲಿ ಇರುವುದೆಂದರೆ ಇದಕ್ಕಿಂತ ದೊಡ್ಡ ನೋವು ಇನ್ನೇನಿದೆ ತಾಯಿ, ಇನ್ನೇನಿದೆ ಅಮ್ಮ? ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನಮ್ಮ, ಇವನನ್ನು ಬಿಟ್ಟು ನೀ ಬೇರೆ ದಾರಿ ನೋಡಿಕೊಳ್ಳಮ್ಮ, ಬೇರೆ ದಾರಿ ನೋಡಿಕೊಂಡು ಬಿಡು.
ಅಣ್ಣ, ನಿನ್ನ ಮನ ನೋಯಿಸಿದ ಕಟುಕ ನಾನಾಗ್ಲಾರೆ ಅಣ್ಣ, ನಾನಾಗ್ಲಾರೆ ಅಣ್ಣ. ತಾನಾಗಿ ಬಯಸಿದ ಬಾಲೆಯನ್ನು ಕೈ ಬಿಡುವುದು ಒಂದು ಕಡೆ ಆದರೆ, ಧರ್ಮದ ಹಾದಿಯನ್ನು ತೋರಿಸಿಕೊಟ್ಟ ಅಣ್ಣನ ಧರ್ಮದ ದಾರಿಯನ್ನು ಮೀರುವುದು ಮತ್ತೊಂದು ಕಡೆ. ಅಯ್ಯೋ ಶಿವ ಶಿವ, ಎಂತ ಧರ್ಮ ಸಂಕಟ ತಂದು ಒದಗಿಸಿದೆ ತಂದೆ ನನ್ನ ಬಾಳಲ್ಲಿ.
ನಾಟಕಕಾರ
ಅಣ್ಣ, ನಿನ್ನ ಮನಸ್ಸಿಗೆ ನೋವಾಗುವುದಾದ್ರೆ, ನಾನು ಇವತ್ತೇ ಇವಳಿಂದ ದೂರ ಆಗೋದಾದ್ರೆ ನಾವಿಬ್ರು ಹೊಟ್ಟೆ ಸತ್ತ ಬಿಡ್ತೀವಣ್ಣ.
ನಿನಗೆ ನನ್ನ ನಮಸ್ಕಾರ.
ಅಯ್ಯೋ ತಮ್ಮ, ಇನ್ನೊಮ್ಮೆ ಆ ಮಾತನಾಡಬೇಡಪ್ಪ, ಆ ಮಾತನಾಡಬೇಡ. ನೀನೇನಾದ್ರೂ ಬಿಟ್ಟು ಹೋದರೆ ನಾನು ಬದುಕ್ತೀನೇನಪ್ಪ? ನಾನು ಬದುಕುವುದಿಲ್ಲ. ಈ ಕೈಗಳಿಂದ ನಿನಗೆ ಸಾಕಷ್ಟು ಹಾಲು ತುಪ್ಪ ಉಣಿಸಿದ ಕೈಗಳಿಂದ ನಾನು ನಿನ್ನನ್ನು ಸಾಯಿಸಲಾರಪ್ಪ, ಸಾಯಿಸಲಾರೆ ತಮ್ಮ. ಆದರೂ ಒಂದು ಮಾತಪ್ಪ.
ಹೇಳಣ್ಣ, ಒಂದು ಮಾತೆ ಕಣ್ಣ, ಸಾವಿರ ಮಾತು ಹೇಳು. ಈ ನಿನ್ನ ತಮ್ಮ ಚಾಚು ತಪ್ಪದೆ ನೆರವೇರಿಸಿಕೊಡ್ತಾನೆ. ಹೇಳಣ್ಣ, ನಿನಗಾಗಿ ಹುಲಿ ಹಾಲನ್ನು ತಂದು ಕೊಡಲೇ? ನಿನಗಾಗಿ, ನಿನ್ನ ಪ್ರಾಣಕ್ಕಾಗಿ ಆ ಮಾರುತೇಶ್ವರ ಎತ್ತಿ ತಂದ ದ್ರೋಣ ಪರ್ವತವನ್ನು ಎತ್ತಿ ತರಲೇ? ಇಲ್ಲ, ಕ್ಷಣ ಕ್ಷಣಕ್ಕೂ ನಿನ್ನ ಕಣ್ಣಲ್ಲಿ ನೀರು ತರುವ ಆ ಚಾಣಾಲರ ರಕ್ತವನ್ನು ತಂದು ನಿನ್ನ ಪಾದದ ಕೆಳಗೆ ಮುಡಿಪಾಗಿಡಲೇ? ಹೇಳಣ್ಣ, ಹೇಳು.
ಏನಿಲ್ಲಪ್ಪ, ನೀನು ಇವಳೇ ನಿನ್ನ ಸತಿ ಎಂದು ನೀನು ಬಯಸಿದ್ದೆ. ಆದರೆ ನಾನು ಯಾವ ದಿನ, ಯಾವ ಕ್ಷಣ, ಯಾವ ಗಳಿಗೆ ಇವಳ ಕೊರಳಿಗೆ ತಾಳಿ ಕಟ್ಟಲು ಹೇಳುತ್ತೇನೆಯೋ ಅದೇ ದಿನ ಇವಳ ಕೊರಳಿಗೆ ತಾಳಿ ಕಟ್ಟಬೇಕು. ಅಲ್ಲಿಯವರೆಗೆ ನಿಮ್ಮ ಈ ಬಾಳು ತಾಳಿ ಇಲ್ಲದ ಬಾಳು ಮುಳ್ಳಿನ ಹಾಸಿಗೆ ಅಂತಿರಬೇಕು. ಈ ಮಾತೇನಾದರೂ ನೀವು ತಪ್ಪಿ ನಡೆದರೆ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನು ಕೊಲ್ಲುತ್ತದೆ.
ಪಾತ್ರಗಳಲ್ಲಿ ತಿರುಗುಬಳೆನಿತೋ.
ಇದಕ್ಕೆ ನಿಮಗೆ ಒಪ್ಪಿಗೆ ತಾನೇ?
ಅಣ್ಣ, ದೇವರಂತ ಅಣ್ಣನ ಮಾತನ್ನು ಮೀರಿ ಕೊಟ್ಟ ಮಾತನ್ನು ತಪ್ಪುಣಲಣ್ಣ ಈ ನಿನ್ನ ತಮ್ಮ. ಅಣ್ಣ, ಆ ಸೂರ್ಯಚಂದ್ರನ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಶ್ರೀರಾಮಚಂದ್ರನ ಆಣೆಯಾಗಿ ಹೇಳ್ತಾ ಇದ್ದೀನಿ, ಈ ನಿನ್ನ ತಮ್ಮನ ಮಾತು ಒಂದೇ. ನಾನು ಅರಸನಾದರೂ ಸರಿಯೇ, ಅನಾಥನಾಗಿ ಬಾಳಿದರೂ ಸರಿಯೇ, ಅಣ್ಣ ನಿನ್ನ ಮಾತನ್ನು ಮೀರುವುದಿಲ್ಲ ಅಣ್ಣ, ನಿನ್ನ ಮಾತನ್ನು ಮೀರುವುದಿಲ್ಲ. ನೀನು ಅದು ಯಾವ ದಿವಸ ಹೇಳು, ನೀನು ಯಾವ ಕ್ಷಣ ಹೇಳು, ಅವತ್ತೇ ಇವಳ ಕುಳಿತಿಗೆ ತಾಳಿ ಕಟ್ಟುತ್ತೇನೆ ಅಣ್ಣ. ಈ ಮಾತು ಸತ್ಯ, ಈ ಮಾತು ಸತ್ಯ.
ಸಂತೋಷ ಸಹೋದರ, ಸಂತೋಷ. ಮೆಚ್ಚಿದೆ ಈ ನಿನ್ನ ಉದಾರ ಗುಣಕ್ಕೆ. ಅಂತರಂಗದಲ್ಲಿ ಅಲ್ಲಿಯವರೆಗೂ ಸತಿಪತಿಗಳಂತೆ ಕಾಲ ಕಳೆಯಿರಿ. ಈಗ ನಾನು ನಿಮ್ಮನ್ನು ಬೇರೆ ಮನೆ ಮಾಡಿ ಇಡಲು ನಿರ್ಧರಿಸಿದ್ದೇನೆ.
ಯಾಕೆ ದೇವ್ರೆ?
ಸಣ್ಣವಳಾದ ನಿನಗೇನು ಅದು ಅರ್ಥವಾಗದು. ಒಟ್ಟಿನಲ್ಲೇನು ನಾವು ಸಂತೋಷವಾಗಿರ್ಬೇಕು ಅಷ್ಟೇ. ಹಾ, ಇದೇ ಸಂತೋಷದಲ್ಲಿ ಹಾಡಿ ಕುಣಿಯೋಣ ಬನ್ನಿ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು ತಮ್ಮಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ. ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ತಮ್ಮಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು, ತಮ್ಮಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ, ಹಾರೈಸುವೆ ನಾನೇ ದಿನ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಮೈದೂನ ನಿನ್ನ ಬಾಳು ಬಂಗಾರವಾಗಲೆಂದು, ಮೈದೂನ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾಯಿ ದಿನ.
ಹಾ ಮಂಗಳ, ಮನೆ ಕಡೆ ಜೋಪಾನ. ನಾನು ಇವರನ್ನು ಬೇರೆ ಕಡೆ ಮನೆ ಮಾಡಿ ಇರಿಸಿ ಬರುತ್ತೇನೆ.
ಆಯ್ತು ಸ್ವಾಮಿ.